ವಿಜಯೇಂದ್ರ ಅವರು ಮೊದಲು ನಮ್ಮ Siddaramaiah ನವ್ರ ಬಗ್ಗೆ ವಿಚಾರ ಮಾಡುವಂಥದ್ದಾಗಲಿ. ವಿಜಯೇಂದ್ರ ಅವರು ಪೂರ್ಣಾವಧಿ ಒಂದು ದಿವಸ ಅಧ್ಯಕ್ಷರಾಗಿರ್ತಾರ ಅಂತ ಹೇಳಿ ನಿಮ್ಗೆ ಯಾರಿಗಾರ ವಿಶ್ವಾಸ ಇದ್ರೆ ಹೇಳಿ. ಅವ್ರ ಕುರ್ಚಿ ನಾಲ್ಕು ಕಾಲಿದಾವಲ್ಲ, ಮೂರ್ ಕಾಲು ಹೋಗಿದ, ಒಂದೇ ಕಾಲ್ ಮೇಲೆ ಇವತ್ತು ದಿವಸ ವಿಜಯೇಂದ್ರ ಅವರ ಕುರ್ಚಿ ನಿಂತದ. ಅವರು ನೀವು ಅವ್ರ ಉಲ್ಟಾ ನಾನು ಕೇಳ್ತೀನಿ, ನೀವು ಎಷ್ಟು ದಿವಸ ನೀವು ಆ ರಾಜ್ಯಾಧ್ಯಕ್ಷರಾಗಿ ಮುಂದುವರಿತೀರಿ ಅದನ್ನ ಹೇಳ್ರಿ. ಅದು ಆಮೇಲೆ ನಾನು ಮುಖ್ಯಮಂತ್ರಿಗಳ ಬಗ್ಗೆ ನಾನು ಮಾತಾಡ್ತೀನಿ.
ಮೋಡ ಹಗರಣದಲ್ಲಿ ಇಡಿ ಅವರು ಕೊಟ್ಟಿದ್ದಾರೆ, ರಾಜೀನಾಮೆ ಕೊಟ್ಟು ಅವರು ಅದನ್ನ
ಯಾರು ಆ
ಬಿಜೆಪಿ ಅವರು ಹೇಳಿದ್ದಾರೆ, ವಿಜಯೇಂದ್ರನು ಕೂಡ ಇದ್ದಾರೆ.
ಬಿಜೆಪಿ ಅವರು ನೋಡಿ, ಇಡಿ ಇರುವುದು ಯಾರ ಕಡೆ? C B I, E D, income tax ಇದೆಲ್ಲಾನು ಕೂಡ ಕೇಂದ್ರ ಸರ್ಕಾರದಿಂದ, ಬಿಜೆಪಿಯಿಂದ, ಪ್ರಧಾನಮಂತ್ರಿ ಮೋದಿ ಅವರು, ಅಮಿತ್ ಶಾ ಅವರಿಂದ ನಿರ್ದೇಶನಕ್ಕೆ ಒಳಪಡುವಂತ ಸಂಸ್ಥೆಗಳು. ಕಾನೂನಾತ್ಮಕ ಹೋರಾಟ ನಡೆದಿದೆ. ಈಗ ಕೋರ್ಟ್ನಲ್ಲಿ ವಿಚಾರ ಇದೆ, ಪ್ರಿಜುಡಿಸ್ ಆಗ್ತದೆ, ನಾನು ಜಾಸ್ತಿ ಮಾತಾಡಕ್ಕೆ ಹೋಗಲ್ಲ. ಇದೆಲ್ಲವನ್ನ ಕೂಡ ನಮ್ಮ ಮುಖ್ಯಮಂತ್ರಿಗಳು ಯಾವುದೇ ರೀತಿಯ ತಪ್ಪನ್ನ ಅವತ್ತು ದಿವಸ ಮಾಡಿಲ್ಲ. ನಮ್ಮ ಮುಖ್ಯಮಂತ್ರಿಗಳು ಅದನ್ನೆಲ್ಲವನ್ನ ಕೂಡ ಎದುರಿಸ್ತಾರೆ, ಗಟ್ಟಿಯಾಗಿದ್ದಾರೆ ಅಂತ ಮಾತನ್ನ ಹೇಳಕ್ ಬಯಸ್ತೇನೆ.
M B Patil
Congress ಶಾಸಕರಿಂದಲೇ ಸರ್ಕಾರ ಬೀ- ಬೀಳ್ಸೋ ಕೆಲಸ ನಡೆದಿದೆ.
ಆ
ಕಾಂಗ್ರೆಸ್ ಶಾಸಕರಿಂದಲೇ ಸರ್ಕಾರ ಬೀಳ್ಸೋ
ನಮ್ಮ ಸರ್ಕಾರ ಬೀಳಿಸ್ಲಿಕ್ಕೆ
ಯತ್ನಾಳ್ ಯತ್ನಾಳ್ ಅವರು ಹೇಳಿದ್ದಾರೆ.
ಯತ್ನಾಳ್ ಹೇಳಿದ್ದಾರೆ.
ನಾಳೆ ಅವ್ರು ಹಂಗೆ ಹೇಳ್ತಾರೆ, ಬೆಳಗ್ಗೆ ಒಮ್ಮೆ ಹೇಳ್ತಾರೆ, ಮಧ್ಯಾಹ್ನ ಒಮ್ಮೆ ಹೇಳ್ತಾರೆ, ಸಾಯಂಕಾಲ ಒಮ್ಮೆ ಹೇಳ್ತಾರೆ, ನಾಲ್ಕು ಸಲ ಹೇಳ್ತಾರೆ, ಪ್ರತಿ ದಿವಸ ಒಂದೊಂದು. ಅದಕ್ಕೆಲ್ಲ ಉತ್ತರ ಕೊಡಕ್ ಆಗೋದಿಲ್ಲ. ನಮ್ಮ ಜಿಲ್ಲೆಯವರಲ್ಲ ಹೇಳ್ತಾರೆ, ನಾವು ನೋಡಿದೀವಿ, ನಾವು ಯಾವ್ದಕ್ಕೂ ಅವ್ರಿಗೆ ಉತ್ತರನೇ ಕೊಡೋದು. ಹೀಗಾಗಿ ನಮ್ಮ ಸರ್ಕಾರ ಯತ್ನಾಳ್ ಅವ್ರಿಗೆ ಹೇಳ್ರಿ, ನಮ್ಮ ಸರ್ಕಾರ ಬೀಳುದಿಲ್ಲ. ನಿಮ್ ಪಕ್ಷದಾಗ ಏನು ಬಲಸದ ನೀವು ಅದನ್ನ ಸುದ್ದಿ ಮಾಡ್ಕೋರಿ. ನೀವೇ ಹೇಳಿರಿ ಎರಡ್ ಸಾವಿರ ಕೋಟಿ ರೂಪಾಯಿ ಕೊರೋನಾ ಕರೋನಾದಾಗ ಹಗರಣ ಆಗ್ಯದ. ವಿಜೇಂದ್ರ ಬಗ್ಗೆ ಏನ್ ಹೇಳಿದ್ರಿ, ಯಡಿಯೂರಪ್ಪ ಅವ್ರ ಬಗ್ಗೆ ಏನ್ ಹೇಳಿದ್ರಿ, ಮಾರಿಷಸ್ನಾಗ ಹೋಗಿ ಎರಡ್ ಸಾವಿರ ಕೋಟಿ ರೂಪಾಯಿ ಇಟ್ಟು ಬಂದಾರ ಅಂತ ಹೇಳಿದ್ರಿ. ಇದೆಲ್ಲವನ್ನ ಯತ್ನಾಳ್ ಅವರು ಚಿಂತನೆ ಮಾಡ್ಲಿ ಇದ್ರ ಬಗ್ಗೆ.
ಅರವತ್ತು ಜನ
ನಮ್ಮ ಪಕ್ಷದ ನಮ್ಮ ಪಕ್ಷದ ಯಾವ ಒಬ್ಬ ಶಾಸಕನು ಕೂಡ ಬೇರೆ ಪಕ್ಷಕ್ಕೆ ಹೋಗುದಿಲ್ಲ. ಬಿಜೆಪಿಯಿಂದ ಈಗ ನೋಡಿದ್ರಿ, ಕೆಲವು ಶಾಸಕರು ಶಾಸಕರು ನಮ್ ಜೊತೆ ಗುರುತಿಸ್ಕೊಂಡಿದಾರ, ಗೊತ್ತಲ್ಲ ನಿಮ್ಗೆ, ಗೊತ್ತಿದ್ದವ್ರ ಹೆಸರುಗಳು. ಜೆ ಡಿ ಎಸ್ ನಿಂದ ಒಂದು ದೊಡ್ಡ ಟೀಮೇ ಹೊರ ಬರಾಕತ್ತದ. ಬಿಜೆಪಿ ಜೆ ಡಿ ಎಸ್ ನಿಂದ ಕನಿಷ್ಠ ಪಕ್ಷ ಒಂದು ಇಪ್ಪತ್ತೈದು ಜನ ಶಾಸಕರು ಸೂಕ್ತ ಸಂದರ್ಭದಲ್ಲಿ ನಮ್ ಕಡೆ ಬರ್ತಾರೆ. ಹಿಂಗಾಗಿ ಯತ್ನಾಳ್ ಅವ್ರು ನಮ್ ಸರ್ಕಾರ ಹೆಂಗ್ ಬರ್ತದ್ರಿ?
ಅರವತ್ತು ಜನ ಶಾಸಕರನ್ನ ಈಗಾಗಲೇ ಕರೆತರೋದಕ್ಕೂ ಕೂಡ ರಮೇಶ್ ಜಾರಕಿಹೊಳಿ ಹೊರಟಿದ್ದಾರೆ.
ನಿಮ್ಮ ಹೌದು, ಅದನ್ನ ಹುಣಚಿಕಪ್ಪ ಅದು ಏನ್ ಕವಿನ
ಸರ್, ನಿಮ್ಮ ನಿಮ್ಮ ಇಲಾಖೆಯಲ್ಲಿ ಕೆ ಡಿ ಸೈಟ್ ಹಂಚಿಕೆ ಮಾಡ್ತಾ ಇದ್ದಾರೆ. ಎಸ್ ಸಿ ಎಸ್ ಟಿಗಳಿಗೆ ಎಪ್ಪತ್ತೈದು ಪರ್ಸೆಂಟ್ ಸಬ್ಸಿಡಿ ಕೊಡಬೇಕು, ಅದು ತಗೋಬೇಕಂದ್ರೆ ಡಬಲ್ ಹಣ ಕಟ್ ಮಾಡ್ಬೇಕಂತ ಪಿ ರಾಜೀವ್ ಅವರು ಆರೋಪ ಮಾಡಿದ್ರು ಅಂತ ಹಗರಣ ನಡೀತಾ ಇದೆ.
ಯಾ ಯಾರು ಮಾಡಿದ್ರು? ಯಾರು ಸುಮ್ ಸುಮ್ನೆ ಸುಮ್ ಸುಮ್ನೆ ಈಗ ನೋಡಿ, ಆ ಎಸ್ ಸಿ ಎಸ್ ಟಿ ಅಧ್ಯಕ್ಷ ಅದಾರಲ್ಲ, ಏನ್ರಿ ಒಬ್ರು ಅಧ್ಯಕ್ಷ ಅದಾರ, ಅವ್ರ ಕಳ್ಸಿ ಕೇಳಿದ್ರೆ ಯಾರ್ಯಾರೇ ಒಂದು ಪೈಸಾ ಇವತ್ತು ಸಹ ಎಸ್ ಸಿ ಎಸ್ ಟಿ ಇವ್ರು ಯಾರು ದುಡ್ಡು ಕೇಳಿದ್ರ ಅಂತ ಕೇಳ್ರಿ ಅವ್ರಿಗೆ.
ಪಿ ರಾಜೀವ್ ಅವರು
ಸುಮ್ ಸುಮ್ನೆ ಇಲ್ಲ ಸಲ್ಲದ ಆರೋಪ ಮಾಡ್ಕೋಬೇಡ್ರಿ, ಲಘುವಾಗಿ ಮಾತಾಡುವಂಥದ್ದು ಆಗ್ಬಾರ್ದು ಅವ್ರು.
ಸರ್, ಬಿಜೆಪಿ ಶಾಸಕರು ಯಾರು ನಿಮ್ ಸಂಪರ್ಕದಲ್ಲಿದ್ದಾರೆ ಸರ್?
ಹೇಳಿ, ಆ ಸಂಪರ್ಕ ಯಾಕೆ ಗುರುತಿಸ್ಕೊಂಡಿದ್ದಾರೆ ನಿಮ್ಗೆ ಗೊತ್ತಿದೆ,
ಬಿಜೆಪಿ ಶಾಸಕರು ಯಾರು ನಿಮ್ ಸಂಪರ್ಕದಲ್ಲಿ? ಯಾರು ಯಾರು
ಈಗ ಮೋರ್ ಸರ್ ಅವ್ರು
ಅದ್ರ ಹೆಸರು ಹೇಳೋದು ನಿಮ್ಗೆ ಗೊತ್ತಿದೆ, ನಾನು ಹೇಳ್ಬೇಕಾ?
ಹೇಳಿ ಸರ್.
ನಿಮ್ ಪಕ್ಷಕ್ಕೆ ಕರೆದ್ರೆ ಮುಹೂರ್ತ ಫಿಕ್ಸ್ ಆಗಿದೆ ಸರ್?
ಆ?
ನಿಮ್ಮ ಪಕ್ಷಕ್ಕೆ ಅವ್ರನ್ನ ಕರ್ಕೊಂಬರುವಂತ ಮುಹೂರ್ತ ಫಿಕ್ಸ್ ಆಗಿದೆಯಾ?
ಅದು ಸೂಕ್ತ ಸಂದರ್ಭ ಮುಹೂರ್ತ ನಾವು ಫಿಕ್ಸ್ ಮಾಡ್ತೀವಿ. ಈಗ ಯಾಕೆ ಹೇಳ್ಬೇಕದ? ಅದಕ್ಕೂ ಒಂದು ಸಂದರ್ಭ ಇರ್ತದ, ಟೈಮಿಂಗ್ ಇರ್ತದ. ಅವಾಗ ಮುಹೂರ್ತ ನಿಮಗೆಲ್ಲ ಗೊತ್ತಿದೆ ಯಾರ್ಯಾರು ನಮ್ ಜೊತೆ ಸಂಪರ್ಕ ಆಗದಾರ ಒಬ್ಬರು.
ಈಗ ಆಪರೇಷನ್ ಹಸ್ತ ಮತ್ತೆ ಶುರು ಮಾಡ್ತೀವಿ.
ಆಪರೇಷನ್ ಹಸ್ತ ಮಾಡಲ್ಲ ಇವರು. ಮುಳುಗ್ತಿರುವ ಹಡಗು ಇವರು. ಬ್ಯಾಸ ತಗೊಂಡು ಇವತ್ತು ದಿವಸ ಬಿಜೆಪಿಯಲ್ಲಿ ಆರು ಬಾಗ್ಲದಾವ. ಯತ್ನಾಳ್ದವ್ರದೊಂದು ಬಾಗ್ಲ, ವಿಜೇಂದ್ರದೊಂದು ಬಾಗ್ಲ, ಯಡಿಯೂರಪ್ಪರದೊಂದು ಬಾಗ್ಲ, ಅಶೋಕ್ ಅವ್ರದೊಂದು ಬಾಗ್ಲ, ಎಷ್ಟು ಬಾಗಿಲಗಳದಾವ. ಇವ್ರು ಇವ್ರ ದೋಷ ತುಂಬಾ ತೂತ್ಕೊಳದಾವ ಏನ್ರಿ? ಬೇರೆಯವ್ರ ದೋಷದಾಗ ಹುಡುಕಾಡತ್ತಾರ. ಮೊದಲು ನಿಮ್ದು ನೀವು ಶುದ್ಧ ಮಾಡ್ಕೋರಪ್ಪ. ನಮ್ಮ ಬಗ್ಗೆ ಯಾಕೆ ಚಿಂತನೆ ಮಾಡ್ತೀರಿ ನೀವು?